ನಮಸ್ಕಾರ ಆತ್ಮೀಯರೇ. ಆತ್ಮೀಯರೇ, ಕೋಪದಿಂದ ದೂರವಾದ ಮನಸ್ಸು ಮತ್ತೆ ಸಿಗಬಹುದು, ಆದರೆ ನೋವಿನಿಂದ ದೂರಾದ ಮನಸ್ಸು ಎಂದಿಗೂ ಸಿಗುವುದಿಲ್ಲ. ಸಿಕ್ಕಿದರೂ ಮೊದಲಿನ ಪ್ರೀತಿ ನಿಮ್ಮ ಜೊತೆ ಎಂದಿಗೂ ನಗುತ್ತಾ ಮಾತನಾಡುವುದಿಲ್ಲ. ಜೀವನದಲ್ಲಿ ಬೆಳೆಯುವ ಛಲ ಇದ್ದರೆ ಆ ದೇವರೇ ಅವಕಾಶ ನೀಡುತ್ತಾನೆ. ಮುಂದೆ ಏನೇ ಬಂದರೂ ಅದನ್ನು ಎದುರಿಸುವ ಶಕ್ತಿ ಕೊಡುತ್ತಾನೆ. ನಡೆಯುವ ದಾರಿ ಧರ್ಮ, ಸತ್ಯ ಒಳ್ಳೆಯದಾಗಿದ್ದರೆ ದೇವರು ಮುಂದೆ ಇದ್ದು ಸದಾ ನಮ್ಮನ್ನು ಕಾಪಾಡುತ್ತಾನೆ. ಹೇಳಿ ಬರುವುದು ಜೀವ, ಹೇಳಲಾರದೆ ಬರುವುದು ಸಾವು. ತಿಳಿದು ಬರುವುದು ಸ್ನೇಹ, ತಿಳಿಯಲಾರದೆ ಬರುವುದು ಪ್ರೀತಿ. ಜೀವನ ಇಷ್ಟೇ, ಇರೋ ತನಕ ಸಂತೋಷದಿಂದ ಇರಿ ಎಲ್ಲರ ಜೊತೆಗೆ. ನಿನ್ನ ಕೀಳಾಗಿ ಕಾಣುವವರು ಯಾರೇ ಇರಲಿ ಅವರಿಂದ ದೂರವಿರು. ನಿನ್ನ ಸ್ನೇಹ ಪ್ರೀತಿಯಿಂದ ಕಾಣುವ ಬಡವರೇ ಇರಲಿ, ಅವರ ಸನೇಹದಲ್ಲಿರು. ಆಗ ನಿನಗೂ ಬೆಲೆ, ನಿನ್ನ ಭಾವನೆಗಳಿಗೂ ಬೆಲೆ, ನಿನ್ನ ಮಾತಿಗೂ ಬೆಲೆ ಇರುತ್ತದೆ. ಮನುಷ್ಯನ ದೇಹದಲ್ಲಿ ಅತ್ಯಂತ ಭಾರವಾದದ್ದು ಇದ್ದರೆ ಅದು ಅವನ ಅಹಂಕಾರ. ಅದನ್ನು ಹೊತ್ತು ತಿರುಗಿದವರು ಗೆದ್ದದ್ದು ಇತಿಹಾಸದಲ್ಲೇ ಇಲ್ಲ. ಪಕ್ಕಕ್ಕೆ ಸರಿಸಿ ನಡೆದವರು ಜೀವನದಲ್ಲಿ ಸೋತದ್ದೇ ಇಲ್ಲ. ಅವರು ನನ್ನವರು, ಇವರು ನನ್ನವರು ಎಂದು ನೀನು ಮಾತ್ರ ಅಂದುಕೊಂಡರೆ ಸರಿ ಹೋಗುವುದಿಲ್ಲ. ಅವರೂ ಕೂಡ ಅಂದುಕೊಳ್ಳಬೇಕು. ಆಗ ತಾನೇ ಅದಕ್ಕೆ ಸಂಬಂಧ ಎನ್ನುತ್ತಾರೆ, ಇಲ್ಲದಿದ್ದರೆ ಭ್ರಮೆ ಎನ್ನುತ್ತಾರೆ. ಬೆಟ್ಟ ಎಂದಿಗೂ ನಮ್ಮ ಮುಂದೆ ಬಾಗುವುದಿಲ್ಲ, ಆದರೆ ಕಷ್ಟಪಟ್ಟು ಏರಿದರೆ ಅದು ನಮ್ಮ ಪಾದದ ಅಡಿಯಲ್ಲಿ ಇರುತ್ತದೆ. ಜೀವನ ಸಹ ಅಷ್ಟೇ, ಶ್ರಮ ಪಟ್ಟರೆ ಯಶಸ್ಸು ಖಂಡಿತ ನಮ್ಮದಾಗುತ್ತದೆ. ಜೀವನದಲ್ಲಿ ಅತಿ ಕಠಿಣ ಸಮಯ ಬಂದಾಗ ನಿಮ್ಮ ಮನಸ್ಸಿನೊಳಗೊಂದು ಒಂದು ಧ್ವನಿ ಕೇಳಿಬರುತ್ತದೆ, ಎಲ್ಲವೂ ಒಳ್ಳೆಯದಾಗುತ್ತದೆ ಎಂದು. ಆ ಧ್ವನಿ ಭಗವಂತನದಾಗಿರುತ್ತದೆ. ನಿಮ್ಮ ಆಲೋಚನೆಗಳೇ ನಿಮ್ಮ ಜೀವನವನ್ನು ರೂಪಿಸುತ್ತವೆ. ಒಳ್ಳೆಯ ಆಲೋಚನೆಗಳು ಸಾಧನೆಗೆ ಪ್ರೇರೇಪಿಸಿದರೆ ಕೆಟ್ಟ ಆಲೋಚನೆಗಳು ಶೂನ್ಯದ ಕಡೆಗೆ ಕರೆದೊಯ್ಯುತ್ತದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಲ್ವಾ? ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಆದ್ದರಿಂದ ದಯಮಾಡಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ಸ್ ಮಾಡಿ. ಆತ್ಮೀಯರೇ, ನಿಮಗೆಲ್ಲರಿಗೂ ಕೂಡ ತುಂಬ ಒಳ್ಳೆಯದಾಗಲಿ. ಧನ್ಯವಾದ.